ಸ್ನೇಹಿತರೆ, ಈ ಸುಂದರವಾದ ರಾಧಾಕೃಷ್ಣ ರುಕ್ಮಿಣಿಯರ ದೇವಸ್ಥಾನ ಇರ್ತಕ್ಕಂಥ ಜಾಗ ಶ್ರೀ ರಂಗನಾಥ ಗೌಡಿಯ ಮಠ, ಬೆಂಗಳೂರಿನಲ್ಲೇ ಇರ್ತಕ್ಕಂಥ ಹೆಸರುಘಟ್ಟಾದ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಈ ಮಠ ಪ್ರಕೃತಿ ತಾಣದಲ್ಲಿದ್ದು, ಯಾರು ಪ್ರಕೃತಿ ಪ್ರಿಯರಿದ್ದಾರೆ ಅವ್ರನ್ನ ಕೂಗಿ ಕರೆಯುವಂಥ ಸುಂದರವಾದ ತಾಣ. ಇದರ ರೂವಾರಿಯಾಗಿರ್ತಕ್ಕಂಥ ಶ್ರೀಪಾದ ಭಕ್ತಿ ವೇದಾಂತ ದಂಡಿ ಮಹಾರಾಜರು ಇದರ ಉಸ್ತುವಾರಿಯನ್ನು ವಹಿಸಿದ್ದಾರೆ. ಇವರು ಐದು ಡಿಗ್ರಿಗಳನ್ನು ಮುಗಿಸಿ ಯು ಎಸ್ ಎ ಆರ್ಮಿನಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಮತ್ತು ನಮ್ಮ ಭಾರತದ ನಾಸಾದಲ್ಲಿ ವಿಜ್ಞಾನಿಯಾಗಿ ಸೇವೆ ಸಲ್ಲಿಸಿ ಶ್ರೀಕೃಷ್ಣನ ಪರಮ ಭಕ್ತರಾಗಿ ಈಗ ಸಮಾಜ ಸೇವೆ ಮಾಡಲಿಕ್ಕೆ ಮತ್ತು ಪಶುಸಂಗೋಪನೆ ಮಾಡಲಿಕ್ಕೆ ದೇಸಿ ಹಸುಗಳನ್ನು ಸಾಕಿ ಅದರ ಉತ್ತಮ ಪ್ರಯೋಜನದ ಬಗ್ಗೆ ಎಲ್ಲರಿಗೂ ತಿಳಿಸಿ ಹೇಳಲಿಕ್ಕೆ ಶ್ರೀಕೃಷ್ಣನ ರೂಪದಲ್ಲಿ ಈ ಮಠದಲ್ಲಿ ನೆಲೆಸಿದ್ದಾರೆ. ಸ್ನೇಹಿತರೆ, ಶ್ರೀರಂಗನಾಥ ಗೌಡಿಯ ಮಠದಲ್ಲಿ ಪ್ರತಿದಿನ ಸಾಯಂಕಾಲ ಮಠದ ಪೂಜೆ ಮುಗಿಯುವ ವೇಳೆಗೆ ಅಗ್ನಿಹೋತ್ರವನ್ನು ಮಾಡ್ತಾರೆ. ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಬಳಸ್ತಕ್ಕಂಥ ದೇಸಿ ಹಸುವಿನ ಸಗಣಿಯಿಂದ ಮಾಡಿರ್ತಕ್ಕಂಥ ಬೆರಣಿ ಮತ್ತು ತುಪ್ಪದಿಂದ ಅಗ್ನಿಹೋತ್ರವನ್ನು ಮಾಡ್ತಾರೆ ಸ್ನೇಹಿತರೆ. ಇದರಿಂದ ದೇಹದಲ್ಲಿ ಇರತಕ್ಕಂಥ ಅನೇಕ ರೋಗಗಳು ಶಮನವಾಗ್ತವೆ ಅನ್ನೋ ಒಂದು ದೃಢವಾದ ನಂಬಿಕೆ ಮತ್ತು ವೈಜ್ಞಾನಿಕ ಕಾರಣ ಕೂಡ ಇದರಲ್ಲಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಶ್ರೀರಂಗನಾಥ ಗೌಡಿಯ ಮಠದ ಮಹಾರಾಜರನ್ನು ನೋಡೋಣ ಮತ್ತು ಅವರೇ ನಡೆಸ್ತಕ್ಕಂಥ, ಅವರ ಕೈಯಾರ ಮಾಡ್ತಕ್ಕಂಥ, ನೆರವೇರಿಸ್ತಕ್ಕಂಥ ಅಗ್ನಿಹೋತ್ರವನ್ನು ಕಣ್ತುಂಬಿಕೊಳ್ಳೋಣ. ಈ ಅಗ್ನಿಹೋತ್ರವನ್ನು ನೋಡಲಿಕ್ಕೆ ಮತ್ತು ಆನಂದಿಸಲಿಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಯಾವುದೇ ಕಟ್ಟಿಗೆಯನ್ನು ಬಳಸದೆ ದೇಸಿ ಹಸುವಿನ ಸಗಣಿಯಲ್ಲಿ ಮಾತ್ರ ಮಾಡಿದ ಬೆರಣಿಯನ್ನು ಬಳಸಿ ಮತ್ತು ಹಸುವಿನ ತುಪ್ಪವನ್ನು ಬಳಸಿ ಮಾಡ್ತಕ್ಕಂಥ ಅಗ್ನಿಹೋತ್ರದ ದಿವ್ಯ ದರ್ಶನ.
ಸ್ನೇಹಿತರೆ, ಇಲ್ಲಿ ನಡೀತಕ್ಕಂಥ ಅಗ್ನಿಹೋತ್ರದ ಬಹುಮುಖ್ಯವಾದ ವಿಶೇಷ ಏನಂತಂದರೆ, ಯಾರಿಗೆ ಅಸ್ತಮ ಇದೆ ಮತ್ತು ಯಾರಿಗೆ ಉಸಿರಾಟದ ಸಮಸ್ಯೆ ಇದೆ ಹಾಗೂ ಅರ್ಧ ತಲೆನೋವು ಬರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಭಾಗವಹಿಸಿದರೆ ದೇಸಿ ಹಸುವಿನ ಸಗಣಿಯಿಂದ ಮಾಡ್ತಕ್ಕಂಥ ಅಗ್ನಿಹೋತ್ರದ ಆ ಹೊಗೆ ಬಹುದೊಡ್ಡ ಔಷಧಿಯಾಗಿ ನಿಮ್ಮ ಸಮಸ್ಯೆಗೆ ಅದ್ಭುತವಾದ ಪರಿಹಾರವನ್ನು ನೀಡ್ತದೆ ಸ್ನೇಹಿತರೆ. ದಯಮಾಡಿ ನಿಮ್ಮ ಕುಟುಂಬದ ಸಮೇತರಾಗಿ ಒಮ್ಮೆ ಇಲ್ಲಿ ಪಾಲ್ಗೊಳ್ಳಿ. ಪ್ರತಿ ಏಕಾದಶಿಯಲ್ಲೂ ವಿಶೇಷವಾದ ಪೂಜೆ ಇಲ್ಲಿ ನಡೆಯುತ್ತೆ ಸ್ನೇಹಿತರೆ. ಈ ಹಿಂದೆ ಈ ಮಠವನ್ನು ಅಭಿವೃದ್ಧಿಪಡಿಸಿ ಹಿಂದೆ ಎಲ್ಲ ಅಭಿವೃದ್ಧಿ ಕಾರಣಕರ್ತರಾಗಿರ್ತಕ್ಕಂಥ ಹಿರಿಯ ಮಹಾರಾಜರುಗಳ ಫೋಟೋವನ್ನು ನಾವಿಲ್ಲಿ ನೋಡ್ಬೋದು ಮತ್ತು ಅವರ ವಿಗ್ರಹವನ್ನು ಕೂಡ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ಪ್ರತಿ ದಿವಸ ಅಗ್ನಿಹೋತ್ರ ನಡೀತಕ್ಕಂಥ ಸಮಯದಲ್ಲಿ ಎಲ್ಲ ಮಹಾರಾಜರುಗಳಿಗೂ ಕೂಡ ಪೂಜೆ ನಡೆಯುತ್ತೆ. ಮತ್ತು ದೇಶದ ಎಲ್ಲ ರಾಜ್ಯಗಳ ಹಸುಗಳ ತಳಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ವಿಡಿಯೋನ ಮಾಡಿದ ಮುಖ್ಯ ಉದ್ದೇಶ ಏನಂತಂದರೆ, ನಾಟಿ ಹಸು, ನಾಟಿ ಹಸುವಿನ ಪ್ರತಿಯೊಂದು ಉತ್ಪನ್ನಗಳು ತುಂಬ ಅಮೂಲ್ಯವಾದ ಔಷಧಿ ಗುಣಗಳನ್ನು ಹೊಂದಿದೆ ಸ್ನೇಹಿತರೆ. ಗೋಮೂತ್ರ ಇರ್ಬೋದು, ಸಗಣಿ ಇರ್ಬೋದು, ಹಾಲು ಇರ್ಬೋದು, ಬೆಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಪ್ರತಿಯೊಂದು ಕೂಡ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಅತ್ಯ ಅಮೂಲ್ಯವಾದ ಗೋವಿನ ಉತ್ಪನ್ನ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಆದ ನಂತರ ಶ್ರೀಕೃಷ್ಣ ರಾಧಾ ರುಕ್ಮಿಣಿಯವರಿಗೆ ಪೂಜೆ ನಡೆಯುತ್ತೆ. ಮೀನು ಮಠ. ಸ್ನೇಹಿತರೆ, ಇಲ್ಲೊಂದು ಅದ್ಭುತವಾದ ವಿಷಯ ಏನಂತಂದರೆ, ಮಠದ ಎಲ್ಲ ಪೂಜೆ ಮುಗಿದ ನಂತರ ಇರ್ತಕ್ಕಂಥ ಎಲ್ಲ ಹಿಂದಿನ ಮಹಾರಾಜರ ವಿಗ್ರಹ ಮತ್ತು ಫೋಟೋಗಳನ್ನು ಕುತ್ತಿಗೆಯನ್ನು ಬಿಟ್ಟು, ಮುಖವನ್ನು ಬಿಟ್ಟು ಬಟ್ಟೆಯನ್ನು ಮುಚ್ಚಲಾಗ್ತದೆ. ಏನಕ್ಕೆ ಅಂತಂದರೆ, ಹಿಂದಿನ ಎಲ್ಲ ಮಹಾರಾಜರುಗಳು ಇನ್ನೂ ಜೀವಂತವಾಗಿದ್ದಾರೆ, ಅವರ ಆಶೀರ್ವಾದ ಪ್ರತಿ ದಿವಸ ನಮ್ಮ ಮೇಲೆ ಇರುತ್ತೆ ಅನ್ನುವ ಒಂದು ಅಭೂತಪೂರ್ವವಾದ ನಂಬಿಕೆ ಇಲ್ಲಿದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಇಲ್ಲಿನ ಪುಣ್ಯ ಸಿಗಲಿ. ನಮಸ್ಕಾರ ವೀಕ್ಷಕರೇ, thank you.